ನಮಸ್ಕಾರ ವೀಕ್ಷಕರೇ, shreeprabha ಮೀಡಿಯಾಗೆ ಸ್ವಾಗತ. ನಾನು ವಿಶಾಖ ಭಟ್. ಶಿರಸಿ ತಾಲೂಕಿನ ದೊಡ್ಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಲಿಡ್ಕರ್ ಕಾಲನಿಯಲ್ಲಿ ಒಂದು ಬೋರ್ಡನ್ನು ಹಾಕಿದ್ದಾರೆ, ನಾವು ಮತದಾನವನ್ನು ಬಹಿಷ್ಕರಿಸ್ತೀವಿ, ಯಾವುದೇ ರೀತಿ ಚುನಾವಣೆಯಲ್ಲಿ ವೋಟ್ ಮಾಡೋದಿಲ್ಲ ಅಂತ. ಹಾಗಾದರೆ ಇಲ್ಲಿನ ನಿವಾಸಿಗಳ ಗೋಳೇನು, ಯಾವ ಥರ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ, ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ. ಲಿಡ್ಕರ್ ಕಾಲೋನಿಯ ಸೇವಾ ಅಭಿವೃದ್ಧಿ ಸಮಿತಿಯ ಸಂಘದ ಅಧ್ಯಕ್ಷರಿದ್ದಾರೆ ಕಿರಣ್ ಅಂತ. ಯಾತಕ್ಕೋಸ್ಕರ ಮತವನ್ನ ಬಹಿಷ್ಕರಿಸಿದ್ದೀರಾ ಅಂತ ಅವ್ರ ಹತ್ರನೇ ಕೇಳ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಯಾತಕ್ಕೆ ಸರ್ ಮತವನ್ನ ಈ ಸಲ ಬಹಿಷ್ಕರಿಸಬೇಕು ಅಂತ?
ಮತ ಬಹಿಷ್ಕಾರ ಅಂದರೆ 40 ವರ್ಷ ಸಮಸ್ಯೆ. ನಮಗೆ ನಗರಸಭೆಯೂ ಇಲ್ಲ, ಪಂಚಾಯತಿನೂ ಇಲ್ಲ. ಇವರು ಆಶ್ವಾಸನೆ ಕೊಡ್ತಾ ಇರೋದು ಮೂರನೇ ಬಾರಿಗೆ ನಾವು ಮತದಾನ ಬಹಿಷ್ಕಾರ ಮಾಡ್ತಾಯಿದ್ದೇವೆ. ನಿನ್ನೆ ತಹಸೀಲ್ದಾರು AC ಎಲ್ಲ ಬಂದು ಹೋಗಿದ್ದಾರೆ. ಅದನ್ನು ಆಶ್ವಾಸನೆ ಯಾವುದನ್ನು ಮಾಡ್ತಿಲ್ಲ ಅವರು. ಹಳಬೃದ್ಧ kageri ಅವರಿಗೂ ಆಶ್ವಾಸನೆ ಮಾಡಿದರು, ಆಶ್ವಾಸನೆ ಕೊಟ್ಟರು, ಊಟ ಕೊಟ್ಟರು. ಭೀಮಣ್ಣ ನಾಯ್ಕರವರು ಆಶ್ವಾಸನೆ, ಬಾ ನಾವು ಆರ್ಸ್ ಬಂದು ಒಂದೇ ವಾರ ಒಂದು ತಿಂಗಳಲ್ಲೇ ಮಾಡ್ತೇವೆ ಹೇಳಿದ್ರು. ಅವರು ಆರ್ಸ್ ಬಂದು ಒಂದು ವರ್ಷ ಆಯಿತು, ನಮ್ಮ ಕಡೆಗೆ ಮಖ ಹಾಕಿ ತಿರುಗಿ ನೋಡಿಲ್ಲ.
ಸರ್ ನಿಮ್ಮ ಪ್ರಾಬ್ಲಮ್ ಏನು, ಸಮಸ್ಯೆ ಏನು
ಸಮಸ್ಯೆ ನಮಗೆ ಈ ಮನೆ ನಮ್ಗೆ ಹಕ್ಕುಪತ್ರ ಬೇಕು ಮನೆಯದು ಮೇನ್. ಈಗ ಒಂದು ಫ್ಯಾಮಿಲಿ 4 ಫ್ಯಾಮಿಲಿ ಆಗಿದೆ. ಯಾವುದು ಒಂದು ಮನೆ ನೋಡಿ, ಅದನ್ನು 40 ವರ್ಷ ಸಮಸ್ಯೆ, ಗೋಡೆ ಗೀಡೆ ಎಲ್ಲ ಒಡೆದು ಎಲ್ಲ ಹೋಗ್ಬಿಟ್ಟಿದೆ ಅದು ಟೋಟ್ಲಿ, ಏನಿಲ್ಲ ಅಲ್ಲಿ. ಅದನ್ನು ನಾವು ಲಕ್ಷಗಟ್ಟಲೆ ಅಲ್ಲಿ ಸಾಲ ಮಾಡಿ, ಆ ಕಡೆ ಸಾಲ ಮಾಡಿ, ಹೆಣ್ಮಕ್ಳು ಸಾಲ ಮಾಡಿ ಅದನ್ನು ರಿಪೇರಿ ಮಾಡಿ ಅದನ್ನು ನಿಲ್ಲಿಸ್ಕೊಂಡಿದ್ದೇವೆ ಅಷ್ಟೇ. ತುರ್ತ ಮಟ್ಟಿಗೆ ಅದೇ ಹೌದು, ಜೀವ ಇದೆ ಅನ್ನೋಕಷ್ಟೇ ಕಾಣ್ತದೆ. ಎಲ್ಲ ಮನೆ ಗಟ್ಟಿ ಉಂಟು. ಒಳಗೆ ಮೇಡಮ್ ಒಳಗೆ ಬಂದರೆ ಒಳಗೆ ಹೊಕ್ಲಿಕ್ಕೆ ಬರೋದಿಲ್ಲ ಅಲ್ಲಿ. ಈ ಬಿಸಿಲಲ್ಲಿ ಗೊತ್ತುಂಟಲ್ಲ ಈಗಿನ ತಾಪಮಾನ ಎಷ್ಟು ಉಂಟು ಹೇಳಿ. ಆದರೂ ನಮ್ಮ ಸಮಸ್ಯೆಯನ್ನು ಯಾರೂ ಅರ್ಥ ಮಾಡೋದಿಲ್ಲ. ಇನ್ನು ಕಮಿಷನರ್ ಬಂದು ಹೇಳಿದ್ದಾರೆ, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ದೇವೆ, ನಾವು ಮತದಾನ ಅಂತ ಬಹಿಷ್ಕಾರ ಮಾಡಿದ್ವಿ, ಮತದಾನ ಮಾಡೋದಿಲ್ಲ.
ಸರ್? ಯಾರ್ಯಾರಿಗೆ ನೀವು ಮನವಿಯನ್ನು ಇವರಿಗೆ ಸಲ್ಲಿಸಿದ್ರಿ
ನಾವು DC ಅವ್ರಿಗೆ ಕೊಟ್ಟಿದ್ದೇವೆ, kageri ಅವ್ರಿಗೆ ಕೊಟ್ಟಿದ್ದೇವೆ, ಮೊದಲಿದ್ದ kageri ಅವರಿಗೆ, ವಿಶ್ವೇಶ್ವರ kageri ಅವರಿಗೆ, ಮತ್ತು ಎಲ್ಲ ಅಧಿಕಾರಿಗಳಿಗೂ ನಾವು ಕೊಟ್ಟಿದ್ದೇವೆ ಮನವಿ. ಯಾವ ಮನೆಗೂ ಆಶ್ವಾಸನೆ ಕೊಟ್ಟೆ ಹೊರತು ಯಾವ ಕೆಲಸನೂ ಪೂರೈಸ್ತೇ ಇಲ್ಲ. ಇದನ್ನು ಹೀಗೆ ಮುಂದೂಡ್ತೇನೆ ಹೋಗ್ತಾ ಇದ್ದಾರೆ. ಇದಕ್ಕೇನು ಮಾಡೋದು? ಸಮಸ್ಯೆ ಅದು, ಆ ಸಮಸ್ಯೆ ನಮ್ಮ ಪರಿಹಾರ ಯಾರು ಮಾಡೋರು ಹೇಳಿ ನೋಡೋಣ. ನಾವು ವೋಟಿಂಗ್ ಒಂದು ಬೇಕು. ನಾವು ಸಮಸ್ಯೆ ಬಂದಾಗ ವೋಟಿಂಗ್ ಒಂದು ಕೂಡ ಬರ್ತಾರೆ, ಅದನ್ನು ಬಿಟ್ಟರೆ ಮತ್ತೆ ಯಾವುದಕ್ಕೂ ಬರೋದಿಲ್ಲ ಇಲ್ಲಿ.
ಸರ್? ಮತದಾನ ಮಾಡುವುದು ಎಲ್ಲರ ಹಕ್ಕು ಹಾಗೆ ಕರ್ತವ್ಯ ಕೂಡ.
ಹತ್ತು ಅದು ನಮ್ಗೆ ಗೊತ್ತುಂಟು, ಅದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ ನಮ್ಗೆ ಗೊತ್ತುಂಟು. ಹೌದಾ? ಇವರೇನು ಮಾಡ್ತಾರೆ ನಮಗೆ ಇದನ್ನು? ನಾವೇನು ಮಾಡ್ಬೇಕಲ್ಲ?
ನೀವು ನಿಮ್ಮ ಸರಿಯಾದ ಮತವನ್ನು ಚಲಾಯಿಸಿ ಯಾರಿಗೆ ನಿಮ್ಗೆ ಆರ್ಸ್ ತರಬೇಕು ಅಂತ ನೋಡ್ಕೊಂಡು.
ಆರ್ಸಿ ತಂದು ನಮ್ಮ ಮತವನ್ನು ಆರಿಸಿ ಒಳ್ಳೆಯ ವ್ಯಕ್ತಿಗೆ ತಂದು ಆರಿಸಿ ತರ್ಬೇಕಂತ ಮಾಡಿ, ಒಳ್ಳೆಯ ವ್ಯಕ್ತಿಗೆ ತಂದರೂ ಆ ವ್ಯಕ್ತಿನೂ ಬರ್ತಾನೆ ಇಲ್ಲ ಇಲ್ಲಿಗ. ನಮ್ಮ ಶಾಸಕರು ಬರ್ತಾಯಿಲ್ಲ ಅಲ್ಲಿ. ಕೇಳಿ ಅವರಿಗೆಲ್ಲ, ಮೇಡಮ್ ಬರೀ ಈ ಕಡೆ ಮನೆ.
ಸರ್, ಎಷ್ಟು ಮನೆ ಇದೆ ಇಲ್ಲಿ?
ಇದು ನಮ್ಮದು 40 ವರ್ಷ ಅಂದರೆ 40 ವರ್ಷ, ಇದು 24 ಮನೆ ಲಿಡ್ಕರ್ ಸಂಬಂಧಪಟ್ಟಿದೆ.
ಎಷ್ಟು
ಅದು
ಟೋಟಲ್ ಎಷ್ಟು ವೋಟರ್ಸ್ ಇದ್ದಾರೆ ಸರ್ ಇಲ್ಲಿ?
ಎಷ್ಟು ಓಟು ಓಟಪ್ಪ ಇಲ್ಲಿ? 138 ಓಟು. ಆ ಕಡೆ ಈ ಕಡೆ ಓಟು 200 ಓಟ್ ಆಗುತ್ತೆ ಹೆಚ್ಚು ಕಡಿಮೆ ಇಲ್ಲಿ.
ಎರಡು ಸೇರಿದ್ರೆ ಒಂದು 300 325 ಓಟ್ ಲೆಕ್ಕ ಆಗುತ್ತೆ.
300 325 ಓಟ್ ಆಗುತ್ತೆ ಇಲ್ಲಿ. ಅದಕ್ಕೆ ಯಾರೂ ಬರೋದಿಲ್ಲ. ಈಗ ಬರ್ತಾರೆ, ಇವತ್ತು ನಾಳೆ ಹಂಗೆ ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ. ನೀವು ಹಾಕಪ್ಪ ಮಾಡಿರಿ, ನಿಮ್ಮ ಓದೋ ಹಕ್ಕು, ನಿಮ್ಮ ಓಟ್ ಹಾಕೋದು ನಿಮ್ಮ ಹಕ್ಕು ಹೇಳ್ತಾರೆ, ಹೋಗ್ತಾರೆ. ನಾವೇನು ಮಾಡೋದು, ಲಾಸ್ಟ್ 5 ಗಂಟೆವರೆಗೆ ಕಾಯೋದು. ಒಬ್ಬ ವ್ಯಕ್ತಿ ಆರ್ಸ್ ಬರಲಿ ಅಂತ ನಮ್ಮ ಹಕ್ಕು ನಾವು ಮಾಡಲೇಬೇಕಲ್ಲ, ನಮ್ದು ಇದೇ. ಮತ್ತು ಓಟ್ ಹಾಕೋದು ಬರೋದು, ಮತ್ತು ಯಾವ್ದಾರ election ಬಂದಾಗ ಇದೇ ನಮ್ಮ ಮತದಾನ ಬಹಿಷ್ಕಾರ.
ಸರ್, ಈ ಬಾರಿ ಲೋಕಸಭಾ election ಅಲ್ಲಿ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಏನಿಲ್ಲ, ನಾವು ಈ ಸಲ ಮತದಾನನೇ ಬಹಿಷ್ಕಾರ, ಬೇಡೇ ಬೇಡ. 40 ವರ್ಷದ ಸಮಸ್ಯೆನೂ ಹೌದು, ನಮಗೆ ಬರಬೇಕು, ಮೋದಿಯವರು ಬರ್ಬೇಕು ಅನ್ನೋ ಭಾಳ ವಿಚಾರ. ವಿಧಾನಸಭೆ ಹಾಗೇ ಮಾಡಿದರು, ವಿಧಾನಸಭೆ ಎಲೆಕ್ಷನಿಗೂ ಹಾಗೆ ಮಾಡಿದರು.
ವಿಧಾನಸಭೆ election ಇದ್ದಾಗ ಹಾಗೆ ಮಾಡಿದ್ರು.
ಮೋದಿ ಬರಬೇಕಂತ ನಮ್ಮ ಭಾಳ ವಿಚಾರ ಉಂಟು. ನಮ್ಮ ದೇಶ ಉದ್ಧಾರ ಆಗಲಿ. ನಮ್ಮ ದೇಶ ನೋಡ್ರಿ, ನಾವು ಈಗ ಕುಂತಿದ್ದ 40 ವರ್ಷದ ಸಮಸ್ಯೆ ಯಾರು ಬಗೆಹರಿಸ್ತಾರೆ?
ಅಲ್ಲ, ವಿಧಾನಸಭಾ ಚುನಾವಣೆಯಲ್ಲಿ ನೀವು ಏನು ಮಾಡಿದ್ರಿ?
ಏನು ವೋಟಿಂಗಾ? ವೋಟಿಂಗ್ ನೋಡ್ಬೇಕು, ಇವ್ರ ಸಮಸ್ಯೆ 6 ದಿನ ಉಂಟಲ್ಲ.
ಅಲ್ಲ ಅಲ್ಲ, ಕಳೆದ 3 ಸಲದಿಂದ ನಾವು ಮತದಾನ ಬಹಿಷ್ಕರಣೆ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಾ?
ಹಾಂ ಹಾಂ, 3 ಸಲ ಎಂತ ಹೇಳಿ ಮೇಡಮ್?
ಕಳೆದ 3 ಸಲದಿಂದ ನಾವು ಮತದಾನ ಬಹಿಷ್ಕರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಇದೇ ಸಮಸ್ಯೆಗೆ ಮನೆ ನಮ್ಮ ಹಕ್ಕುಪತ್ರ ಬೇಕಂತಲೇ ಬಹಿಷ್ಕಾರ ಮಾಡ್ತಾಯಿದ್ದೀವಿ. ಇವರು ಆಶ್ವಾಸನೆ ಕೊಡ್ತೇನೆ ಇದ್ದಾರೆ, ನಾವು ಬಹಿಷ್ಕಾರ ಮಾಡ್ತಾನೆ ಇದ್ದೇವೆ. ಅದು ಮುಗಿಯದ ಸಮಸ್ಯೆ. ಈ ಸಮಸ್ಯೆಗೆ ನಾವು ಏನು ಮಾಡೋದು? ಯಾವ ಅಧಿಕಾರಿಗೆ ಬೇಕು? DC madam ಬಂದರು, ಹೇಳಿದ್ರು ಜನವರಿಗೆ ನಿಮಗೆಲ್ಲ ಹಕ್ಕುಪತ್ರನೂ ಸಿಗುತ್ತೆ, ನಿಮ್ಮ ಮನೆಗೆಲ್ಲ ಎಲ್ಲ ಹೆಸರುಗಳಂತಾರೆ. ಕಸದ ಗಾಡಿ ಒಂದು ಕಳಿಸ್ತಾ ಇದ್ದಾರೆ, ಕಸದ ಜೊತೆಗೆ ನಮ್ಮನ್ನು ತುಂಬ್ಕೊಂಡು ಹೋಗೋದು ಬಾಕಿ ಉಂಟು ಈಗ ಅವ್ರ ಗಾಡಿ ಒಳಗೆ.
ಸರ್, ಇದುವರೆಗೂ ಯಾವುದೇ ಸ್ಥಳೀಯ ಗ್ರಾಮ ಪಂಚಾಯತ್ ಮೆಂಬರ್ ಆಗಿರ್ಬೋದು ಅಥವಾ ಯಾರೇ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಯಾರು ಬಂದು ನಿಮ್ಮ ಸಮಸ್ಯೆಯನ್ನು ಕೇಳಿದ್ದೀರಾ?
ಜನಪ್ರತಿನಿಧಿ ಎಲ್ಲ ಸಮಸ್ಯೆ ಕೇಳೋದು ಕೇಳಿದ್ದಾರೆ, ಎಲ್ಲರೂ ಬರ್ತಾರೆ, ಬಂದು ಕೇಳೋದೊಂದೇ, ಈ ಥರ ಮಾಡಿ ಅವ್ರು ಬರ್ತಾರೆ, ಆರಿಸ್ಕೊಡಿ, ಅವ್ರು ಬಂದ ನಂತರ ಒಂದು ವಾರ ಒಂದು ತಿಂಗಳಲ್ಲಿ ಮಾಡಿಕೊಡ್ತಾರೆ ಅಂತಾರೆ. ನಾವು ಹೀಗೆ ಗಾಳಿಪಟ ಹಾರಿಸ್ತೇ ಇರೋದು, ನಾವು ಗುದ್ಲಿ ಪಿಕಾಸಿ ಹಾಕೊಂಡು ನಮ್ಮ ಕೆಲ್ಸಕ್ಕೆ ನಾವು ಹೋಗ್ತೇವೆ ಒಳ್ಳೆಯದೇ. ಮತ್ತು ಅದನ್ನೇ ಮತ್ತೆ ಯಾವ್ದು election ಬರಬೇಕು ನಮಗೆ, ನಾವು ಯಾವುದೇ ಅಧಿಕಾರಿಗಳು ಹೋಗಿ ಅವ್ರ ಆಫೀಸ್ ಚಂಬರಿ ಹೋಗಿ ಕೇಳಿ ಮಾತಾಡ್ಲಿಕ್ಕೆ ಹೋದರೆ, ನೀ ಯಾರಪ್ಪ ಮಾಡ್ಕೊಂಡು ಹೋಗಪ್ಪ, ನಮ್ಮನ್ನು ದಬಾಸೋರು ನೀವು ರಾಜ್ಕುಮಾರ, ಅಮಿತಾಬ್ ಬಚ್ಚನ್ ನಮ್ಮನ್ನೇ ಡೈಲಾಗ್ ಹೊಡಿತಾರೆ ಅವರು. ಇನ್ನು ಒಂದು ಕಮಿಷ್ನರ್ ಬಂದ್ಕೊಂಡು, ನಗರಸಭೆ ಕಮಿಷ್ನರು ಮಾತಾಡಿದ್ ನೋಡ್ರೆ, ತಹಸೀಲ್ದಾರ್ ಇದ್ದರು, ಏನಪ್ಪ ರಾಜ್ಕುಮಾರ ಏನು ಮಾಡಿದ್ ನಿಂದಂತ ಅಂದ್ರೆ ಏನು ಅದು ಅರ್ಥ? ನೀವು ಅಧಿಕಾರಿಗಳ ಮಾತಾಡೋ ಮಾತಿದು ಹೀಗೆಲ್ಲ ಮಾತಾಡ್ತಾರೆ. ಏನು ಇದಕ್ಕೆ ಏನು ಉತ್ತರ ಕೊಡೋದು ಹೇಳಿ ಮೇಡಮ್? ಇದಕ್ಕೆ ಏನು ಮಾಡೋದು ನಾವು? ನಮ್ಮ ಸಮಸ್ಯೆ ಹೀಗುಂಟು.
ಹೇಳಿ ಸರ್, ನಮ್ಮ ಮೀಡಿಯಾದ ಮೂಲಕ ನೀವು ಏನು ಹೇಳಲಿಕ್ಕೆ ಅಧಿಕಾರಿಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಅಧಿಕಾರಿಗಳಿಗೆ ಈ ಸಲ ನಮ್ಮದು ಮತದಾನ ಅಂತ ಬಹಿಷ್ಕಾರ. ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂದ್ರೆ ಮಾತ್ರ ನಾವು ಮತದಾನ ಮಾಡ್ತೇವೆ, ಇಲ್ಲಾಂದ್ರೆ ಇಲ್ಲ. ಈಗ ಎಂತ ಉಂಟಿಗೆ ಯಾವುದಕ್ಕೆ
ಈಗ ಇದು election ಏನು
ಹಾಂ ನೀತಿ ಸಮಿತಿ ಉಂಟು.
ನೀತಿ ಸಮಿತಿ.
ಈಗ ಅದೆಲ್ಲ ಆಗೋದಿಲ್ಲ, ಹಾಗೆಲ್ಲ ಹೀಗೆಲ್ಲ ಅಂತಾರೆ, ಆಶ್ವಾಸನೆ ಕೊಡ್ತಾರೆ ಅಷ್ಟೇ, ಅವ್ರು ಹೋಗ್ತಾರೆ. ಮತ್ತು ಅದಕ್ಕೆ ಏನು ಮಾಡೋದಲ್ಲ. ನಾವಂತೂ ಮತದಾನ ಬಹಿಷ್ಕಾರ ಅಂದ್ರೆ ಬಹಿಷ್ಕಾರನೇ ಅದು. ನಾವು ಮತದಾನ ಹಾಕಲಿಲ್ಲ ನಾವು ಉಳಿತೇವೆ, ಸಾಯ್ತೇವೆ, ಸಾಯೋದಿಲ್ಲಲ್ಲ, ಜೀವಂತ ಇರ್ತೇವಲ್ಲ ನಾವು, ಬಿಡಿ. ಹಾಗೆ ಈಗ ಪ್ರಾಣಿ ಪಕ್ಷಿಗಳು ಹೇಗೆ ಉಂಟಲ್ಲ, ನಾವು ಹಾಗೆ ಇರ್ತೇವೆ, ಮತ್ತೇನು ಮಾಡೋದು ಮೇಡಮ್? ಅಷ್ಟೇ ನಮ್ಮದು. ಜಾಸ್ತಿ ಮಾತಾಡೋರು ಇದನ್ನೇ ವರ್ಷ ಇಡೀ 40 ವರ್ಷದಿಂದ ಇದನ್ನೇ ಹೇಳ್ತೇ ಬಂದಿದ್ದೀವಿ ನಾವು. ಈಗ ಯಾವ್ದಾದ್ರು ಹೇಳೋದು ಅಜ.
ಮತದಾನ ಬಹಿಷ್ಕಾರ ಮಾಡ್ತಾ ಕಾರಣ ಏನಂತ ಹೇಳಿದ್ರೆ, ನಮ್ಮದು ಈ ಲಿಡ್ಕರ್ ಕಾಲೋನಿ ಇದೆಯಲ್ಲ, 83, 84ರಲ್ಲಿ ನಿರ್ಮಾಣವಾದ ಒಂದು ಡಚ್ ಸರ್ಕಾರದ ಅಡಿಯಲ್ಲಿ ನಿರ್ಮಾಣವಾದ ಒಂದು ಕಂಪ್ನಿ, ಇದು ಸಂಸ್ಥೆಯ ಅಡಿಯಲ್ಲಿ ನಿರ್ಮಾಣ ಆಗಿದ್ದು. ಆದರೆ ಈ 83ರಿಂದ ವಾಸ ಮಾಡ್ಕೊ ಬಂದಿದ್ರ ಸಮೇತ ಇಲ್ಲಿ ನಮ್ಗೆ ಯಾವುದೇ ರೀತಿ ಹಕ್ಕುಪತ್ರ, ಮನೆ ಹಕ್ಕುಪತ್ರ, ಇವಾಗ ನಮ್ಗೇನು ಮೂಲವಾಗಿ ಮನೆ ಹಕ್ಕುಪತ್ರ ಬೇಕಲ್ಲ, ಆ ಹಕ್ಕುಪತ್ರ ಬಂದಿಲ್ಲ. ಈಗ ಏನು ಕೇಳ್ತಾರೆ, ನಗರಸಭೆ ಸೇರಿದೆ, ನಗರಸಭೆ ಸೇರಿದ ಮೇಲೆ ನಮ್ದು ಹಕ್ಕುಪತ್ರ ಸಿಗತ್ತೆ ಅಂತ ಹೇಳ್ತಾ ಇದ್ರು. ಇವಾಗ ಅದೇನು ಕೇಳಿದ್ರು ಅದು ಸಿಗ್ತಾ ಇಲ್ಲ. ಇವಾಗ ಏನು ಮಾಡಿದ್ದಾರೆ, ನಗರಸಭೆಗೆ ಸೇರಿದೆ ಅಂತ ಕಂಡು ಈಗ ಲೆಟರ್ ಕೊಡ್ತೇನೆ ಅಂತ DC ನಿನ್ನೆ ಕಮಿಷನರ್ ಬಂದರೆ ಹೇಳಿದೋಗಿದ್ದಾರೆ. ಬಟ್ ನಾವು ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ನಮ್ಗೆ ಮೇನ್ ಮೂಲ ಬೇಕಾಗಿರೋದು ನಗರಸಭೆಗೆ ಸೇರಲಿ ಅಥವಾ ಪಂಚಾಯತಿಗೆ ಇರಲಿ, ನಮ್ಗೆ ಮನೆ ಬೇಕಾಗಿರೋದು ಮೇನ್ ಮೂಲ ಹಕ್ಕುಪತ್ರ. 83, 84ರಲ್ಲಿ ಏನು ಕಟ್ಕೊಟ್ಟಿದ್ರಲ್ಲ ಮೇಡಮ್ ಮನೆ, ಆ ಮನೆಯಲ್ಲೇ ಇನ್ನೂ ಅದೇ ಮನೇಲಿ ವಾಸ ಮಾಡ್ಕೊಂಡಿದ್ದೀವಿ. ಅವಾಗ ಏನಿತ್ತು ಅಂದರೆ 10 ಬೈ 10 ಬೈ 10 3 ರೂಮ್ ಇತ್ತು. ಇವಾಗ ಅದೇ ಫ್ಯಾಮಿಲಿಯಲ್ಲಿ ಈಗ ದೊಡ್ಡ ದೊಡ್ಡ ಫ್ಯಾಮಿಲಿ ಆಗಿದೆ. ಅಂದರೆ ಈಗ ಒಂದು ಕುಟುಂಬದಲ್ಲಿ ಈಗ ಮೊದಲೇ ಅವ್ರ ಅಪ್ಪ ಅಮ್ಮ ಮಕ್ಕಳು 2 ಜನ ಇದ್ವಿ. ಇವಾಗ ಏನಾಗಿದೆ ಅಂದರೆ ಅದೇ ಫ್ಯಾಮಿಲಿ ದೊಡ್ಡದು ಬೆಳ್ಕೊಂಡಿದೆ, ಅವ್ರಿಗೆ ಮಕ್ಕಳ ಮದುವೆ ಆಗಿದ್ದಾರೆ. ಇನ್ನೂ ಆ ಮನೆ ರಿಪೇರಿ ಮಾಡ್ಲಿಕ್ಕೆ ನಮ್ಮ ಹತ್ರ ತಾಕತ್ತಿಲ್ಲ. ಯಾಕಂತ ಹೇಳಿದ್ರೆ ನಾವು ರಿಪೇರಿ ಮಾಡ್ದಂತ ಹೊಟ್ಟರು ಕೂಡ ನಮ್ಗೆ ಅದ್ರ ಮೇಲೆ ಲೋನ್ ಮಾಡಲಿಕ್ಕಾಗಲಿ ಮತ್ತೊಂದು ಮಾಡಲಿಕ್ಕಾಗಲಿ ನಮ್ಗೆ ಅದ್ರ ಮೇಲೆ ಯಾವುದೇ ರೀತಿ ಹಕ್ಕು ಸಿಗ್ತಾ ಇಲ್ಲ. ಆ ಹಕ್ಕುಪತ್ರ ನಮ್ಮ ಮನೆ ಹಕ್ಕುಪತ್ರ ಕೊಟ್ಟರು ಅಂತ ಹೇಳಿದ್ರೆ ನಾವು ಒಂದು ಎಲ್ಲರಂಗೆ ಒಂದು ಮನೆ ಕಟ್ಕೋಬೇಕು ಅನ್ನೋ ಒಂದು ಯೋಚನೆ ನಮ್ಮ ಎಲ್ಲರ ಹತ್ರನೂ ಇದೆ. ಆ ಹಕ್ಕುಪತ್ರ ಸಿಕ್ಕಾಗ ನಂತರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಗರಸಭೆಯಿಂದ ಅಂತ ಸೇರ್ಕೊಂಡಿದ್ದ ಅಂತ ಹೇಳ್ತಾರೆ. ಬಟ್ ಇವತ್ತಿನವರೆಗೂ ಆ ಗಟಾರದಲ್ಲಿ ಇನ್ನೂ ಅರ್ಧ ಅರ್ಧ ಫುಟ್ ಮುಕ್ಕಾಲು ಫುಟ್ ಲೆಕ್ಕ ಮಣ್ಣು ನಿಂತ್ಕೊಂಡಿದೆ. ಇವತ್ತಿನವರೆಗೆ ಯಾರು ಕ್ಲೀನ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ನಾವು ಒಂದು ಕಸ ಗಾಡಿ ಒಂದು ಕಳಿಸ್ತಾ ಬಿಟ್ಟರೆ ಮತ್ತೇನು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇಲ್ಲ. ಇತ್ತಾಗಿ ಈ ಆರ್ಸ್ ಬಂದ ಶಾಸಕರು ಮೊದಲೇ ಮೆನ್ನ ವಿಧಾನಸಭೆ ಎಲೆಕ್ಷನಲ್ಲಿ ಅದನ್ನು ಬ್ಯಾನ್ ಮಾಡಿದಾಗ ಬಂದಂಥ ಅವರ ಮಗ ಇರ್ಬೋದು, ಅವ್ರ ನಮ್ಮ ಕಾಗೆ ಇವ್ರದ್ದು ಶಾಸಕ ಭೀಮಣ್ಣವ್ರ ಮಗ ಇರ್ಬೋದು, ಅವ್ರು ಯಾರೇ ಬಂದು ಸಮೇತ ಇಲ್ಲ ನಿಮ್ಮ ಸಮಸ್ಯೆ ಇನ್ನೊಂದು ತಿಂಗಳಲ್ಲಿ ಒಂದೂವರೆ ತಿಂಗಳಲ್ಲಿ ಬಗೆಹರಿಸ್ಕೊಡ್ತೇವೆ ಅಂತ ಹೇಳಿದವರು ಇವತ್ತಿನವರೆಗೆ ಯಾರೂ ಈ ಕಡೆ ಮಖ ಹಾಕಿಲ್ಲ. ಒಬ್ಬರೊಬ್ಬರು ಪಕ್ಷ ಶಾಸಕರು ಮಖ ಹಾಕಿಲ್ಲ. ಇವಾಗ ನಾಳೆ ನಾಡ್ದು ಇನ್ನೂ ಯಾರು ಬರ್ತಾರೆ, ಬಂದ್ಕೊಂಡು ಇಲ್ಲ ನೀವು ಓಟ್ ಹಾಕ್ರಿ, ನಾವು ನಾಳೆ ನಾಡ್ದು ಬೆಳಗ್ಗೆ ಸಮಸ್ಯೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಯಾರು ಬಂದು ಈಗ election ಮುಗಿಯೋದು ಒಂದೇ ತಡ, election ಮುಗಿದ್ಮೇಲೆ ಯಾರು ಈ ಕಡೆ ಮಖ ಹಾಕೋದಿಲ್ಲ. ನಮ್ಮ ಪ್ರತಿ ಸಲನೂ ಇದೇ ಸಮಸ್ಯೆನೇ, 3 ಸಲ ಇದು election ಬ್ಯಾನ್ ಮಾಡ್ತಿರೋದು, ಪ್ರತಿ ಸಲನೂ ಇದೆ. ನಾವು ಲಾಸ್ಟಿಗೆ ಇಲ್ಲಪ್ಪ ನಮ್ದು ಒಂದು ಹಕ್ಕಿದೆ, ನಾವು ಹಕ್ಕನ್ನು ಚಲಾವಣೆ ಮಾಡಬೇಕು, ಆ ಕಾರಣಕ್ಕೋಸ್ಕರ ಹೋಗ್ತೀವಿ, ಮತ ಮಾಡ್ತೀವಿ, ಬರ್ತೀವಿ. ಬಟ್ ಅದ್ರ ನಂತರ ಏನು ಪ್ರಯೋಜನ ಇಲ್ಲ ಸರ್ ನಮಗೆ. ಈಗ ಬರೀ ಮೊನ್ನೆ DC ಅವರು ಬಂದರು, ಈಗ ಒಂದು 7-8 ತಿಂಗಳಾಯ್ತು ಸರ್. 8 ತಿಂಗಳಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದವರು ಇವತ್ತಿನವರೆಗೂ ಯಾವುದೇ ರೀತಿ ಸಮಸ್ಯೆ ಬಗೆಹರಿದಿಲ್ಲ. ನಾವು ಏನು ಇನ್ನೂ ಎಷ್ಟು ದಿವಸ ಕಾಯ್ಬೇಕನ್ನೋ ಗೊತ್ತಿಲ್ಲ, ಇನ್ನು ಮತ್ತೆ ಇನ್ನೆಷ್ಟು election ಬ್ಯಾನ್ ಮಾಡಬೇಕು ಗೊತ್ತಿಲ್ಲ. ಬರೀ ಪ್ರತಿ ಸಲನೂ ಇದೇ ಸಲ ನಮ್ದು ಇದೇ ಸಮಸ್ಯೆ ಬಗೆಹರಿತೆ ಒಂದು ಕೊಡ್ತಾರೆ ಅಂತ ಹೇಳ್ತಿರೋದು, ಮತ್ತೆ ನೆಕ್ಸ್ಟ್ ಅದೇ ಕತೆ. ನಾವು ಯಾವಾಗ ಯಾರು ನಾವು ಇಲ್ಲಿ ಭಾರತ ದೇಶದಲ್ಲಿ ಇರೋದು ಸುಳ್ಳ ಸರ್. ನಾವು ನಮ್ಮ ಸಮಸ್ಯೆಗಳಿಗೆ ಪರಿಹಾರನೇ ಸಿಗೋದಿಲ್ವಾ? ಇವ್ರು ಕೇಳಿದ್ರೆ ಡಿಸ್ಫಾರೆಸ್ಟ್ ಆಗಿಲ್ಲ ಅಂತ ಹೇಳ್ತಾರೆ, ಅವ್ರು ಕೇಳಿದ್ರೆ ನಗರಸಭೆ ಸೇರಿಸ್ಕೊಂಡೇವೆ ಅಂತ ಹೇಳ್ತಾರೆ, ಮತ್ತೊಂದು ಹೇಳ್ತಾರೆ, ಮಗದೊಂದು ಹೇಳ್ತಾರೆ. ಪ್ರತಿಯೊಂದು ಸಲನೂ ಪ್ರತಿಯೊಬ್ಬರು ಅಧಿಕಾರಿಗಳಿಗೆ ಕೇಳಿದ್ರೆ ಮತ್ತೊಂಥರ ಒಂದೊಂದು ಥರ ಮಾತಾಡ್ತಾರೆ ಸರ್. ನಮ್ಮದು ಒಂದೇ ಒಂದು ಮಾತು ಏನಂತ ಹೇಳಿದ್ರೆ, ಇದು ನಮ್ಮ ನಗರಸಭೆಗೆ ಸೇರಲಿ ಅಥವಾ ಸೇರದೇ ಇರಲಿ, ನಮ್ಮ ಮನೆ ಹಕ್ಕುಪತ್ರ ಕೊಡ್ತೀವಿ ಅಂತ ಗ್ಯಾರಂಟಿ ಭರವಸೆ ಕೊಟ್ಟಾಗ ಮಾತ್ರ ನಾವು ವೋಟ್ ಮಾಡ್ಲಿಕ್ಕೆ ಬರ್ತೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿರುವಂಥ 130, 140 ಓಟು ಯಾರಿಗೂ ಮಾಡೋಕೆ ಹೋಗೋದಿಲ್ಲ. ಅದು ಬ್ಯಾನ್ ಆಗಲಿ ಅಥವಾ ಲ್ಯಾಪ್ಸ್ ಆಗಲಿ ಏನಾರು ಮಾಡಲಿ, ಇನ್ನು ಮುಂದೆ ನಾವು ಅದು ವೋಟ್ ಮಾಡಬಾರ್ದು ಅಂದರೆ ಡಿಸೈಡ್ ಮಾಡ್ಬಿಡಿ. ಯಾಕಂದ್ರೆ ಪ್ರತಿ ಸಲನೂ ಸರ್ ಇದೇ ಸಲ ಇದೇ ಸಮಸ್ಯೆ, ಪ್ರತಿ ಸಲನೂ ಬಂದವರು ಎಲ್ಲರೂ ಹೇಳೋದು ಒಂದು ಮುಂದೆ ಮತ್ತು ಇಲ್ಲ ನಿಮ್ಗೆ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀವಿ.
ಸರ್, ಈಗಾಗಲೇ ಕಮಿಷನರ್ ಮತ್ತೆ ತಹಶೀಲ್ದಾರ್ ಅವ್ರು ಬಂದು ಭರವಸೆಯನ್ನ ಕೊಟ್ಟು ಹೋಗಿದ್ದಾರೆ.
ಈ ಪ್ರತಿ
ಅದಾದ್ಮೇಲೂ ನೀವು ಇದು ಮಾಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ಒಂದು ವಿಚಾರ ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಇವಾಗ ಪ್ರತಿ ಸಲ ನಾವು election ಬ್ಯಾನ್ ಮಾಡಿದಾಗ ಪ್ರತಿಯೊಂದು ಸಲನೂ AC ಅವರು ಬರ್ತಾರೆ, ತಹಸೀಲ್ದಾರ್ ಬರ್ತಾರೆ, ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ. ನಾಳೆ ಬೆಳಗ್ಗೆ ಹೋಗಿ ಮತ್ತೆ ಅದಕ್ಕೆ ಕೇಳಿದ್ರೆ ನಾಳೆ election ಮುಗೀತು ಅಂದಮೇಲೆ ಮುಗೀತು ನಮ್ಮ ಕತೆ. ನಾವು ಮತ್ತೆ ಅದ್ರ ಬಗ್ಗೆ ನಾವು ತಲೆ ಹಾಕೋದಿಲ್ಲ, ಅವರು ಕೇಳೋರಿಲ್ಲ, ನಮ್ಗೆ ಹೇಳೋರಿಲ್ಲ, ಮಾಡ್ಕೊಡೋದಿಲ್ಲ.
ಜಾಸ್ತಿ ಮಾತಾಡ್ರೆ ನೀವು ಅರೆಸ್ಟ್ ಮಾಡ್ತೀವಿ ಅಂತಾರೆ.
ಇದೇ ಕತೆ. ಮತ್ತೆ ಏನು ಮಾಡ್ಬೇಕು ಮಾಡಿ ಸರ್ ನಾವು? ಇನ್ನು election ಬ್ಯಾನ್, election ಬಂದಾಗ ಒಂದು ವಿಚಾರ ಮಾಡೋದಾಗ್ತದೆ, ಅದನ್ನ ಬಿಟ್ಟರೆ ನಾವು ಬೇರೆ ಅದಕ್ಕೆ ಟೈಮಿಗೆ ನಮ್ದು ಕೆಲಸ ಇರುತ್ತೆ ಮೇಡಮ್. ಸರ್, ನಮ್ಮ ಕೆಲಸ ಕೂಲಿ ಕೆಲಸ ಮಾಡ್ಕೋತೀವಿ ನಾವು ಎಲ್ಲರೂ, ಆಲ್ಮೋಸ್ಟ್ ಇದ್ದವರೆಲ್ಲರೂ ಕೂಲಿ ಕೆಲಸ ಮಾಡ್ಕೋತೀವಿ. ಇದ್ರ ಸಲುವಾಗಿ ಓಡಾಡ್ತಿರ್ಬೇಕು ನಾವು. ನಮ್ಮ ಸಮಸ್ಯೆ ಒಂದ್ಸಲ ಗೊತ್ತಿರುತ್ತೆ, ಇಡೀ ಸಿರ್ಸಿ ಇಲ್ಲಿ ಇರುವಂಥ ಎಲ್ಲ ಶಾಸಕರಿಗಾಗಿರ್ಬೋದು, MLAಗಳಿಗಾಗಿರ್ಬೋದು, MPಗಳಿಗಾಗಿರ್ಬೋದು, ಎಲ್ಲರಿಗೂ ಗೊತ್ತು ನಮ್ಮ ಸಮಸ್ಯೆ ಏನು ಇಲ್ಲಿದ್ದು ಅಂತ ಕಂಡು. ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಏ ಇರತ್ತೆ ಬಿಡಪ್ಪ, ಅವ್ರದ್ದು election ಮುಗಿದ್ಮೇಲೆ ಮತ್ತೆ ಬರ್ತಾರೆ, ನಮ್ಮ ಹತ್ರನೇ ಬರ್ತಾರೆ, ಇದೇ ಮುಗೀತು. ಇದೇ ಸಮಸ್ಯೆಯನ್ನು ನಾವು ತೊಗೊಂಡು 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 ನಾವು ಅದಕ್ಕೆ ಬೇಜಾರಾಗಿ ಈ ಸಲ election ಬ್ಯಾನ್ ಮಾಡ್ತಾ ಇದ್ದೇವೆ ಮೇಡಮ್. ಈ ಸಲ ಇನ್ನು ಈ ಸಲದ ಮಾತ್ರ ಅವ್ರು ಬಂದು ಶಾಸಕರಾಗಲಿ ಯಾರೋ ಬಂದು ನಮ್ಮ ಹತ್ರ ಗ್ಯಾರಂಟಿ ಅಂತ ಬರೆದು ಕೊಟ್ಟರೆ ಮಾತ್ರ ನಾವು ವೋಟಿಂಗ್ ಮಾಡ್ಲಿಕ್ಕೆ ಬರ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಯಾರು ಖಂಡಿತವಾಗಿ ವೋಟಿಂಗ್ ಮಾಡೋದಿಲ್ಲ ಅಂತ ಖಂಡಿತವಾಗಿ ಹೇಳ್ತೀನಿ.
ಹೇಳಿ ಮೇಡಮ್, ನೀವು ವೋಟ್ ಮಾಡ್ತೀರಾ ಈ ಸಲ?
ಇಲ್ಲ ಮೇಡಮ್, ನಾವು ವೋಟ್ ಮಾಡಲ್ಲ. ನಮ್ಮ ಸಮಸ್ಯೆ ಪರಿಹಾರ ತನಕನೂ ನಾವು ವೋಟ್ ಮಾಡಲ್ಲ. ಇದು ಪ್ರತಿ ಸಲನೂ ಹೀಗೆ ಆಗ್ತಾಯಿದೆ. ಪಾಪ ಅವರು ಎಷ್ಟು ಅಂತ ಓಡಾಡ್ತಾರೆ, ಗಂಡು ಮಕ್ಳು ಎಷ್ಟು ಅಂತ ಓಡಾಡ್ತಾರೆ. ಪ್ರತಿ ಸಲನೂ ಎಲ್ಲ ಅಧಿಕಾರಿಗಳು, ಶಾಸಕರೆಲ್ಲ ಬಂದು ಬರ್ತಾರೆ, ಹೋಗ್ತಾರೆ, ಆಶ್ವಾಸನೆ ಕೊಡ್ತಾರೆ, ಹಾಗೆ ಇರ್ತಾರೆ. ಅದ್ರ ಬದಲು ಏನೂ ರೆಸ್ಪಾನ್ಸೇ ಮಾಡಲ್ಲ.
ಯಾತಕ್ಕೋಸ್ಕರ ಮೇಡಮ್ ವೋಟನ್ನ ಬ್ಯಾನ್? ನಿನ್ನೆ ಆಗಿರ್ಬೋದು, ನಿನ್ನೆ ಮೊನ್ನೆ ಆಗಿರ್ಬೋದು, ತಹಶೀಲ್ದಾರ್ ಮತ್ತು ಕಮಿಷನರ್ ಬಂದು ಭರವಸೆಯನ್ನು ಕೊಟ್ಟು ಹೋದ್ರು. ಅದಾದ ನಂತರನೂ ನೀವು ಅದೇ ಥರ ಬೋರ್ಡನ್ನು ಹಾಕಿ ಇಟ್ಕೊಂಡಿರೋದು.
ಅದೇ ನಾವು ಹೇಳಿದೆವಲ್ಲ, ಮನೆದು ಹಕ್ಕುಪತ್ರ ನಮ್ಗೆ ಬೇಕು, ಮತ್ತು ನಮಗೆ ಸಹ.
ಹಕ್ಕುಪತ್ರ ಯಾಕೆ ಅಂತ ಕೇಳಿದ್ರೆ, ನಾವು ಸಣ್ಣಲ್ಲಿಂದ ಈಗ 30 ವರ್ಷದ ಮಕ್ಕಳಿಗೆ ಇರೋದು ನಮಗೆಲ್ಲ. 30 ವರ್ಷದ ಮಕ್ಕಳಿಗೆ ಹೆಣ್ಮಕ್ಳಿಗೆಲ್ಲ ಮದುವೆ ಆಗ್ಯದೆ. 3 ಜನ ಹೆಣ್ಮಕ್ಳು ನಮಗೆ, ಒಂದು ಹುಡುಗ. ಈಗಾದರೂ ಹೋಗ್ತಾ ಇದ್ದಾರೆ ಶಾಲೆಗೆಲ್ಲ. ಇಲ್ಲಿ ಬಂದ ನಂತರ ಒಬ್ಬರಾದ್ರೂ ಬರ್ತಾರೆ, ಹೋಗ್ತಾರೆ, ನೋಡ್ತಾರೆ, ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ, ಬಿಟ್ಟರೆ ಏನು ಮಾಡೋದಿಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳು ಯಾವಾಗಲಾದ್ರೂ ಬಂದು
ಎಲ್ಲರೂ ಬಂದು ಹೋಗ್ತಾರೆ, ಬರಲಿಲ್ಲದವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ಬರ್ತಾರೆ. kageri ಸಮೇತ ಒಳಗೆ ಬಂದು ಕುಂಡ್ರಿಸಿ ಹೋಗಿದ್ದಾರೆ. ನೋಡಿದ್ವಿ ನಮ್ಮ ಮನೆ ಒಳಗಡೆ ಪರಿಸ್ಥಿತಿ ಏನು ಅಂತೇಳಿ. ಕಾಗೇರಿಯವರು ಬಂದು ಕುಂತು ಹೋಗಿದ್ದಾರೆ, ಬಂದಿದ್ದಾರೆ, ಎಲ್ಲರಿಗೂ ಗೊತ್ತುಂಟು. ಯಾಕೆ ಹಿಂಗೆ ಮಾಡ್ತಾರೆ ಅವರು?
ನಮ್ಮ ಚಾನೆಲ್ನ ಮೂಲಕ ನೀವು ಜನಪ್ರತಿನಿಧಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಏನೇನ ಹೇಳೋಕೆ ಇಷ್ಟಪಡ್ತೀರಾ?
ಕೈ ಮುಗಿದು ಕೇಳ್ಕೊಳ್ತಿದ್ದೀವಿ, ನಮ್ದು ಏನು ಅಂತ ಹೇಳಿ, ಇದೊಂದು ಏನು ಅಂತೇಳಿ ತೀರ್ಮಾನ ಮಾಡಿಕೊಡ್ರಿ ಅಂತ. ಮತ್ತು ಇನ್ನೇನು ಹೇಳಬೇಕು? ಈಗ ಅವರೆಲ್ಲ ಹೇಳ್ದಂಗೆ, ಕಿರಣ್ ಅವರು ಸತೀಶ್ನವರು ಹೇಳ್ದಂಗೆ, ನಾವು ಹಾಗೆ ಹಕ್ಕಿ ಪಕ್ಷಿಯಾಗಿ ಇರೋದ್ರೆ ಒಳ್ಳೇದಲ್ಲ. ಮತ್ತೇನು, ಎಷ್ಟು ವರ್ಷ ಆಯಿತು? 40 ವರ್ಷ ಆಯಿತು. ಇದೇ ನಮ್ನೆ ಮಾಡ್ತಿರೋದು.
ಮೇಡಮ್, ನಿಮ್ಮ ಮನೆಗಳಲ್ಲಿ ಬಿರುಕಾಗಿರ್ಬೋದು, ಯಾವ ಥರ ಪ್ರಾಬ್ಲಮ್ ಇದೆ ಅಂತ?
ಎಲ್ಲ ಥರನೂ ಪ್ರಾಬ್ಲಮ್ ಉಂಟು. ನಾವು ಈಗ ಅಡಿಕೆ ಒಕ್ಕರಿಗೆ ಹೋಗ್ತೀವಿ, ಮಣ್ಣಿಗೆ ಹೋಗ್ತೀವಿ, ಅದೆಲ್ಲ ಸೇರಿಸ್ಕೊಂಡು ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡು ಉಳ್ದಿದ್ದೀವಿ.
ಅಲ್ಲ, ಮನೆಯಲ್ಲಿ ಪ್ರಾಬ್ಲಮ್
ಬಂದು ನೋಡಿರಿ ನಮ್ಮ ಮನೆ ಒಳಗೆಲ್ಲ ನೀವು ಹಂಚು ಮಂಗ ಬಂದು ಮಂಗ ಹೊಡ್ದೈತಿ, ಮತ್ತು ಇದ್ದಕ್ಕಿದ್ದಲ್ಲೇ ಎಲ್ಲ ಲಡ್ಡಾಗಿ ಬೀಳ್ತಾ ಐತಿ. ಟಾಯ್ಲೆಟ್ ಇಲ್ಲ, ನೀರಿಲ್ಲ ಕರೆಕ್ಟಾಗಿ. ಇಲ್ಲಿಂದ ಇದು ವಾಸನೆ ಶುರು ಆದರೆ ಇಲ್ಲಿಂದ ಸೊಳ್ಳೆ ಶುರು ಆಗ್ತೈತಿ. ನಮ್ಮ ನಮ್ಮ ಮನೆ ನಾವು ಚೆಕ್ ಮಾಡ್ಕೋಬೇಕು, ಹೌದು, ಎಷ್ಟಂತ ಚೆಕ್ ಮಾಡ್ಕೋಬೇಕು? ಅದೆಲ್ಲ ಅಧಿಕಾರಿ ಮಾಡಿಕೊಡ್ಬೇಕಲ್ಲ. ಎಲ್ಲ ಕಡೆಗೂ ಎಲ್ಲನೂ ಸರಿ ಮಾಡ್ತಾರೆ, ಈ ಏರಿಯಾಕ್ಕೆ ಯಾಕೆ ಬರೋದಿಲ್ಲ? ಹಾಂ, ನಾವು ಹಂಗಾರೆ ಬೇಡ ಅವರಿಗೆ, ನಮ್ಮ ಓಟ್ ಬೇಡ ಅವರಿಗೆ. ಬೇಕಾದವ್ರು ಬರಬೇಕು, ಮಾತಾಡಬೇಕು. ಎಲ್ಲರೂ ಬರ್ತಾರೆ, ಬರಲಿಲ್ಲದವ್ರು ಯಾರೂ ಇಲ್ಲ, ಎಲ್ಲರೂ ಬರ್ತಾರೆ, ಬರ್ತಾರೆ ಹೋಗ್ತಾರೆ. ಯಾಕೆ ಆ ರೀತಿ ಮಾಡ್ತಾರೆ? ಚಮ್ಗಾರ ಅಂತೇಳಿ ಚಮ್ಗಾರಾಗೇ ಉಳಿಬೇಕಾ ನಾವು? ಹ್ಞೂ, ಚಮ್ಗಾರ ಅಂದ್ರೆ ನಾವು ಮನುಷ್ಯರೇ ಅಲ್ಲ ಹಂಗಾದ್ರೆ? ಬಾಕಿ ಕಡೆ ಏರಿಯಾದಲ್ಲೆಲ್ಲ ಚಮ್ಗಾರ ಕಡೆಗೆಲ್ಲ ಸರಿ ಇದ್ದಾರಲ್ಲ, ಎಲ್ಲರಿಗೂ ಕರೆಕ್ಟಾಗಿ ಮಾಡಿಕೊಡ್ತಾರೆ. ಹ್ಞೂ, ಈಗ ನಮ್ಮ ಮಕ್ಕಳು ಶಾಲೆಗೆ ಹೋದ್ರು ಸಮೇತ ಅವರಿಗೆ ಕರೆಕ್ಟಾಗಿ ಏನೂ ಇಲ್ಲ, ಯಾವ ಸೌಲಭ್ಯನೂ ಸಿಗ್ತಾ ಇಲ್ಲ.
ಯಾವ ಸವಲತ್ತು?
ಇನ್ನೇನು ಹೆಸರೊಂದು ತಗೊಂಡಿದ್ದಾರೆ ಅಷ್ಟೇ ಶಾಲೆಯಲ್ಲಿ, ಬಿಟ್ಟರೆ ಅದೂ ಇಲ್ಲ. ಅದೇ ಇದರಲ್ಲೇ ಕಲಿಸಿದ್ದೀವಿ ನಾವು ಮಕ್ಕಳಿಗೆ, ಕಷ್ಟಪಟ್ಟೆ ಕಲಿಸಿದ್ದೀವಿ. ಒಂದು ಸ್ಕಾಲರ್ಶಿಪ್ಪು ಸಿಕ್ಕಲ್ಲ, ಒಂದು ಬೆನಿಫಿಟು ಸಿಕ್ಕಲ್ಲ, ಏನೂ ಇಲ್ಲ. ನಾವು ಕಷ್ಟಪಟ್ಟೆ ದುಡ್ದು ಕಲಿಸಿದ್ದೀವಿ ಮಕ್ಕಳಿಗೆ, ಗೋರ್ಮೆಂಟಿಂದ ಏನೂ ಸಿಕ್ಕಲ್ಲ ನಮಗೆ.
ನೋಡಿದ್ರಲ್ಲ, ಇದಾಗಿತ್ತು ಲಿಡ್ಕರ್ ಕಾಲನಿಯವರ ಮಾತು. ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ, ಮೂಲ ಸೌಕರ್ಯಗಳಿಲ್ಲ, ತಮಗೆ ಯಾವುದೇ ರೀತಿ ಮನೆಯ ಹಕ್ಕುಪತ್ರಗಳನ್ನು ಕೂಡ ನೀಡ್ತಾ ಇಲ್ಲ. ಯಾವುದೇ ಜನಪ್ರತಿನಿಧಿಗಳಿಗಾಗಿರಲಿ ಅಥವಾ ಅಧಿಕಾರಿಗಳಿಗಾಗಿರಲಿ ಎಷ್ಟೇ ಸಲ ಮನವಿಯನ್ನು ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯ ಪರಿಹಾರ ತಮಗೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಮತವನ್ನು ಬಹಿಷ್ಕರಿಸ್ತಾ ಇದ್ದೀವಿ, ಈ ಬಾರಿ ಚುನಾವಣೆಯಲ್ಲಿ ವೋಟ್ ಹಾಕಲಿಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇನ್ನಾದರೂ ಅಧಿಕಾರಿಗಳು ಈ ಬಗ್ಗೆ ಸಮಸ್ಯೆಯನ್ನು ಪರಿಹರಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ.